ಮಗ್ಗಿ ಡೈಲಿ ಬರೆದ್ರೆ ನೋಡಿ, ಎಷ್ಟೋ ಸ್ಟೂಡೆಂಟ್ ಸೀರಿಯಸ್ ಆಗಿ ತಗೊಂಡು ಮಗ್ಗಿ ಬರ್ದವರೆಲ್ಲ ಈಗ ಮೆಂಟಲ್ ಎಬಿಲಿಟಿ ಈಸಿ ಅಂತಿದ್ದಾರೆ. ಎಷ್ಟೋ ಜನಕ್ಕೆ "ಏ, ನಾವೇನ್ ಚಿಕ್ಕ ಮಕ್ಕಳ, ನಾವೇನ್ ಮಗ್ಗಿ ಬರಿಬೇಕಾ, ಹಾ ದೊಡ್ಡವ್ರು" ಈ ಆಟಿಟ್ಯೂಡ್ ಇತ್ತು ಅಂದ್ರೆ ಹ್ಮ್ ಹ್ಮ್ ಏನು ಮಾಡಕ್ಕಾಗಲ್ಲ, ಬಿಟ್ಬಿಡ್ರಿ. ಕಲಿಯೋಬೇಕಾದ್ರೆ ಈ ಆಟಿಟ್ಯೂಡ್ ಬೇಡ ಬೇಡ. ನೀವು ಬರೆದ್ರು ನಿಮ್ ರೂಮ್ಮೇಟ್ಸ್ ನೋಡಪ್ಪ ಆ ಮಾಸ್ತರ್ಗೂ ಬುದ್ಧಿ ಇಲ್ಲ, ಮೆಂಟಲ್ ಎಬಿಲಿಟಿ ಮಾಸ್ತರ್, ಅವನು ಮೆಂಟಲ್ ಇವನು ಮೆಂಟಲ್, ಮಗ್ಗಿ ಬರೀತಾರೆ. ನಿಮ್ ಜಾಬ್ ಆದ್ಮೇಲೆ ಲಬೋ ಲಬೋ ಒಯ್ಕೋತಾರೆ, ಆಮೇಲೆ ಅವರು ಒಯ್ಕೋತಾರೆ. ಇರ್ಲಿ, ಆಟಿಟ್ಯೂಡ್ ಇರಬಾರ್ದು ಕಲಿಯೋ ಟೈಮಲ್ಲಿ. ಓಕೆ, ಅಷ್ಟೇ. ಬೆಳಗ್ಗೆ ಸರ್ ಆರು ಗಂಟೆ ಹೇಳಕ್ಕಾಗತ್ತೆ, ಹೇಳ್ರು, ಒಂದು ವಾರ ಹೇಳ್ರು, ನಿಮ್ ಲೈಫ್ ಚೇಂಜ್ ಆಗೋ ಥರ ನಾನು ಮಾಡ್ತೀನಿ. ನಾನು ಕೆಲವೊಂದು ಟೈಮಲ್ಲಿ ನಾಲ್ಕು ತಾಸು ಮೂರು ತಾಸು ಅಷ್ಟೇ ನಿದ್ದೆ ಮಾಡಿದ್ದೀನಿ, ಆಯ್ತಾ? ಅಫರ್ಮೇಷನ್ ಕ್ಲಾಸಲ್ಲಿ ಮಗ್ಗಿ ಪ್ರಾಕ್ಟೀಸ್ ಮಾಡಾದ್ಮೇಲೆ ಆಮೇಲೆ ನಿದ್ದೆನೇ ಬರಲ್ಲ, ಮೈಂಡ್ ಫುಲ್ ಆಕ್ಟಿವ್ ಇರುತ್ತೆ. ನೀವು ಯಾವತ್ತರ ಅಕಸ್ಮಾತ್ ನಿಮ್ಗೆ ಏನೋ ಜರ್ನಿ ಮಾಡಿದ್ರೆ ನಿದ್ದೆನೇ ಆಗಿಲ್ಲ, ಉಲ್ಟಾ ಮಗ್ಗಿ ಬರೆದು ಬಿಡ್ರಿ, ಮೈಂಡ್ ಎಷ್ಟು ಆಕ್ಟಿವ್ ಇರುತ್ತೆ ಅಂದ್ರೆ ನೀವು ನೀವು ರಿಫ್ರೆಶ್ ಆಗಿಬಿಟ್ಟಿರ್ತೀರಿ. ಅಂದ್ರೆ ಮೈಂಡಲ್ಲಿ ಬೇರೆ ಬೇರೆ ವಿಚಾರಗಳು ಬರಲ್ಲ, ನೀವು ಮೈಂಡನ್ನ ಒಂದ್ ಕಡೆ ಫೋಕಸ್ ಮಾಡ್ತೀರಾ. ಓಕೆ, ಆಯ್ತು. ನಾ- ನಾಳೆಯಿಂದ ಬೆಳಗ್ಗೆ ನಾನು ಅದನ್ನ ನಾನು ಟೆಲಿಗ್ರಾಮಲ್ಲಿ ಲಿಂಕ್ ಹಾಕಿರ್ತೀನಿ, ಅಥವಾ I G academy app ನೀವು ಡೌನ್ಲೋಡ್ ಮಾಡಿದ್ರೆ ಫಸ್ಟಲ್ಲೇ ಅಫರ್ಮೇಷನ್ ಅಂತ ಸಿಗುತ್ತೆ ನಿಮಗೆ. ಅದನ್ನ ಕ್ಲಿಕ್ ಮಾಡಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ಮಗ್ಗಿ ಪ್ರಾಕ್ಟೀಸ್ ಮಾಡೋಣ, ಆಯ್ತಾ? ಇದೆಷ್ಟಾಯ್ತು? ನಾನು ನನಗೆ ಗೊತ್ತಿದೆ ಏನು ಅಂದ್ರೆ, ನಾ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಿರ್ತೀನಲ್ಲ, ಎಕ್ಸಾಮ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದಾಗ ಅವಾಗ ಕಮೆಂಟ್ ಆನ್ ಇರುತ್ತಲ್ಲ, ಅವಾಗ ಸ್ಟೂಡೆಂಟ್ ಸರ್ ಅರ್ಥ ಆಗ್ತಿಲ್ಲ, ಅರ್ಥ ಆಗ್ತಿಲ್ಲ, ಅರ್ಥ ಆಗ್ತಿಲ್ಲ, ನಂಗೆ ಭಾಳ ಬೇಜಾರಾಗುತ್ತೆ. ಯಾಕಂದ್ರೆ ಬೇಸಿಕ್ ಇಲ್ದಂಗೆ ಅವ್ರು ಎಕ್ಸಾಮ್ ಬರ್ದಿರ್ತಾರೆ, ಏನು ಅರ್ಥ ಆಗುತ್ತೆ ರೀ? ಏನು ಅರ್ಥನೇ ಆಗಲ್ಲ. ಅದಕ್ಕೆ ಅದಕ್ಕೋಸ್ಕರ ನಾನು ಅನ್ಕೊಂಡಿದ್ದು ಈ ಕ್ಲಾಸ್ ಮಾಡ್ಲೇಬೇಕು, ಬಹಳ ಇಂಪಾರ್ಟೆಂಟ್. ಫಿಫ್ಟಿ ಡೇಸ್ ಚಾಲೆಂಜ್ ಯಾಕೆ ತೊಗೊಂಡಿದ್ದೀನಿ? ಫಿಫ್ಟಿ ಡೇಸ್ ಅಲ್ಲಿ ಹಾ ಮೆಂಟಲ್ ಎಬಿಲಿಟಿ ಈಸಿ ಅನ್ಬೇಕು ನೀವು, ಆ ಥರ ಮಾಡ್ತೀನಿ. ಅದು ನಂದು ಒಂದು ರಿಕ್ವೆಸ್ಟ್, ನಾನು ಮತ್ತೆ ಅದು ಹೇಳ್ತೀನಿ, ನೀವು ಬೇಜಾರಾಗಲ್ಲ, ಮಗ್ಗಿ ಮಗ್ಗಿ ಕಲೀರಿ, ಬೇಜಾರಾದ್ರೂ ಪರವಾಗಿಲ್ಲ ಕಲೀರಿ. ಲೈಫ್ ಚೇಂಜ್ ಮಾಡುತ್ತೋ, ಲೈಫ್ ಚೇಂಜ್ ಮಾಡುತ್ತೆ. ಮೆಂಟಲ್ ಎಬಿಲಿಟಿಯಿಂದಾನೇ ಎಷ್ಟೋ ಜನ ಕಟ್ ಆಫ್ ಕ್ಲಿಯರ್ ಆಗ್ತಿದೆ. ನೀವು ನೋಡಿರ್ಬೋದು ಟೆಲಿಗ್ರಾಮಲ್ಲಿ ಸರ್ ನನ್ನ ಜಾಬ್ ಆಯ್ತು ಆಯ್ತು, ಮೆಂಟಲ್ ಎಬಿಲಿಟಿನೇ ಇತ್ತೀಚೆಗೆ ಎಲ್ಲರದು ಕಟ್ ಆಫ್ ಕ್ಲಿಯರ್ ಮಾಡೋಕ್ಕೆ ಅದೇ ಹೆಲ್ಪ್ ಆಗ್ತಿದೆ. ಮೆಂಟಲ್ ಎಬಿಲಿಟಿನೇ ಚಾಲೆಂಜಿಂಗ್. ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಫಿಫ್ಟಿ ಪರ್ಸೆಂಟ್ ಮೆಂಟಲ್ ಎಬಿಲಿಟಿ ಬರುತ್ತೆ. ದಯವಿಟ್ಟಪ್ಪ ಜಾಣ ಮರಿಯಲ್ಲ, ಮಗ್ಗಿ ಬರಿತೀರಲ್ಲ ಬರಿತೀರಲ್ಲ ಓಕೆ, ಡೈಲಿ ಹತ್ತು ನಿಮಿಷ ಬರೀ ಕೊಟ್ರೆ ನಿಮಗೆ ಥಿಂಕಿಂಗ್ ಪವರ್ ಹೆಚ್ಚಾಗುತ್ತೆ, ಮೆಮೊರಿ ಪವರ್ ಹೆಚ್ಚಾಗುತ್ತೆ, ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಇದರಿಂದ ಬೇರೆ ಸಬ್ಜೆಕ್ಟ್ ನೀವು ಥಿಂಕ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ. ನೀವು ಮೊದ್ಲು ಹೆಂಗ್ ಹಿಂಗ್ ಇಟ್ಕೊಂಡು ಹೋಗ್ತೀರಾ ಹಂಗಲ್ಲ, ಮೈಂಡ್ ಹೆಂಗ್ ಶಾರ್ಪ್ ಆಗಿರುತ್ತೆ ಅಂದ್ರೆ ನೋಡ್ ಥಿಂಕ್ ಮಾಡಲ್ಲ ಏನಿದೆ, ಹಾ ಹ್ಮ್ ಹೋಗೋದಿಲ್ಲ. ನೆಕ್ಸ್ಟ್ ನೀವು ಮೈಂಡ್ ಇಲ್ಲೇ ಇರುತ್ತೆ ನೋಡಿ. ಮೆಂಟಲ್ ಎಬಿಲಿಟಿ ಸಬ್ಜೆಕ್ಟ್ ಅನ್ನ ಸ್ಟೂಡೆಂಟ್ಸ್ ಏನ್ಕೊಂಡಿದ್ದಾರೆ, ಇದನ್ನ ಒಂದು ಸಬ್ಜೆಕ್ಟ್ ಅನ್ಕೊಂಡಿದ್ದಾರೆ. ಹಂಗಲ್ಲ ರೀ ಮೆಂಟಲ್ ಎಬಿಲಿಟಿ. ನಿಮ್ ತೇಲಾಡ್ತಾ ಇರ್ತೀರ, ಮೈಂಡ್ ಎಲ್ಲೆಲ್ಲೋ ತೇಲಾಡ್ತಾ ಇರುತ್ತಲ್ಲ, ಅದನ್ನ ಇಲ್ಲೇ ಇರೋ ತರ ಮಾಡುತ್ತೆ. ಮೆ- ನಿಮ್ಗೆ ಏನಾದ್ರು ಮೆಂಟಲ್ ಎಬಿಲಿಟಿ ಇಂಟ್ರೆಸ್ಟ್ ಬಂತು ಅಂದ್ರೆ ಫೋಕಸ್. ನಾಲ್ಕು ಗಂಟೆ ಕ್ಲಾಸಲ್ಲಿ ಯಾಕೆ ಹುಡುಗರು ಅಷ್ಟು ಸೆಲೆಕ್ಟ್ ಆಗ್ತಾರೆ ಅಂತಂದ್ರೆ ನಾ ಅಲ್ಲಿ ಅವ್ರದ್ದು ಕಾನ್ಸಂಟ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ನಾಲ್ಕು ಗಂಟೆ ಕ್ಲಾಸ್ ಒಂದು ತಾಸು ಫೋಕಸ್ಡ್ ಇರ್ತಾರೆ, ಬೇರೆ ಬೇರೆ ವಿಚಾರ ಬಂದ್ರು ಮೈಂಡ್ ಕೇರೆ ಮಾಡಲ್ಲ. ಇಲ್ಲಿ ಕ್ವಶನ್ ಆನ್ಸರ್ ಮಾಡಬೇಕು, ಲೀಡರ್ ಬೋರ್ಡಲ್ಲಿ ಬರಬೇಕು. ಸೊ ಅದಕ್ಕೆ ಸ್ಟೂಡೆಂಟ್ಸ್ ನಾಲ್ಕು ಗಂಟೆ ಕ್ಲಾಸಿಂದ ಹೆಚ್ಚು ಸೆಲೆಕ್ಟ್ ಆಗೋದು ಅಂದ್ರೆ ಅದರಿಂದನೇ ಅವರಿಗೆ ಏನೋ ಎಕ್ಸಾಮ್ ಅಲ್ಲಿ ಕ್ಲಿಯರ್ ಆಗೋ ತರ ಆಗ್- ಮ- ಆಗ್ತಿದೆ. ಓಕೆನಾ? ಸೊ ನೀವು ಆ ತರ ಡೈಲಿ ಮೆಂಟಲ್ ಎಬಿಲಿಟಿಗೆ ಎರಡು ಅವರ್ ಕೊಡಿ. ಆಮೇಲೆ ಇನ್ನೊಂದು, ಇದು ಒಂದು ಬಹಳ ಸೀರಿಯಸ್ ಮ್ಯಾಟ್ರ್. ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ತಾಸು, ಮಲ್ಗೋಕ್ಕಿಂತ ಮುಂಚೆ ಅರ್ಧ ತಾಸು, ಇವೆರಡು ಟೈಮ್ ತುಂಬಾ ಇಂಪಾರ್ಟೆಂಟ್. ಇವೆರಡು ಟೈಮಲ್ಲಿ ನೀವೇನಾದ್ರೂ ಅನ್ನೆಸೆಸರಿ ಏನಾದ್ರೂ ನೋಡಿದ್ರೆ, ಬೆಳಗ್ಗೆ ಎದ್ದ ತಕ್ಷಣನೇ, ಈಗ ಈಗೇನಾಗಿ ಟ್ರೆಂಡ್ ಆಗಿದೆ, ಬೆಳಗ್ಗೆ ಎದ್ದ ತಕ್ಷಣ ಟಾಯ್ಲೆಟ್ ಹೋಗ್ತಾರೆ, ರೀಲ್ಸ್ ನೋಡ್ಕೋತ ಕೂತ್ಕೋತಾರೆ, ಆಯ್ತಾ? ಬೆಳಗ್ಗೆ ಎದ್ದ ತಕ್ಷಣನೇ ನೀವೇನ್ ಮೆಸೇಜ್ ಕೊಟ್ರಿ ಮೈಂಡಿಗೆ? Wow, entertainment. ನೀವು ಮೂವತ್ತ್ ಮೂವತ್ತು ಸೆಕೆಂಡ್ ಅದು ಹಾರ್ಮೋನ್ ರಿಲೀಸ್ ಆಗುತ್ತೆ, ಹ್ಯಾಪಿ ಹಾರ್ಮೋನ್. ಹಾ, ವಾವ್ ವಾವ್, ಹಾ, enjoyment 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 enjoyment. Okay, night ಮಲಗೋಕ್ಕಿಂತ ಮುಂಚೆ ಇವತ್ತು ದೊಡ್ಡ ಸಾಧನೆ ಮಾಡಿದೀನಿ, ಭಾಳ ಓದಿದ್ದೀನಿ, ರೀಲ್ಸ್ ನೋಡಿ ನೋಡಿ. ಮೈಂಡಿಗೆ ಏನೋ ನೀವು ಮೆಸೇಜ್ ಕೊಡ್ತಾ ಇದ್ದೀರಿ, ಎಂಜಾಯ್ಮೆಂಟ್ ಇಂಪಾರ್ಟೆಂಟು. ಅದೇ ಇವೆರಡು ಟೈಮಲ್ಲಿ ಹೋಗಿ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಮೆಸೇಜ್ ಏನು ಹೋಗುತ್ತೆ, ನನಗೆ ಎಂಜಾಯ್ಮೆಂಟ್ ಇಂಪಾರ್ಟೆಂಟ್ ಅಂತ. ಹಿಡೀರಿ ಈಗ ಬುಕ್ ಫುಲ್ ಡೇ. ಇಲ್ಲಿ ಇಲ್ಲಿ ಇರ್ತಾರೆ, ಮೈಂಡ್ ಎಲ್ಲೋ ಹೋಗ್ತಿರುತ್ತೆ. ಅದಕ್ಕೆ ಏನ್ ಬೇಕಾಗಿರುತ್ತೆ ಈಗ? ಎಂಟರ್ಟೈನ್ಮೆಂಟ್ ಬೇಕಾಗಿರುತ್ತೆ. ಇಲ್ಲಿ ಯಾರು ಕುಣಿಯೋರಿಲ್ಲ, ಇಲ್ಲಿ ನೀವು ಹಿಂಗ್ ಮಾಡೋಕ್ಕಾಗಲ್ಲ, ಹಿಂಗ್ ಮಾಡ್ಬೇಕು ಬುಕ್ಕು, ಹಿಂಗ್ ಮಾಡ್ಬೇಕಂದ್ರೆ ಬಹಳ ತ್ರಾಸಾಗುತ್ತೆ, ಮೂವತ್ತು ಸೆಕೆಂಡಲ್ಲಿ ಹಿಂಗ್ ಹೋಗೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನೀವು ನೀವು ಫೋಕಸ್ ಇರಬಾರ್ದು. ಫೋಕಸ್ ಇದ್ರೆ ಅವ್ರು ದುಡ್ಡು ಮಾಡೋಕ್ಕಾಗಲ್ಲ. ಅದಕ್ಕೆ ಈ ಸೋಷಿಯಲ್ ಮೀಡಿಯಾದವರು ನಿಮ್ಮ ನಿಮ್ಮನ್ನ ಡಿಸ್ಟ್ರಾಕ್ಟ್ ಮಾಡ್ಕೊಂಡೆ ಅವ್ರು ದುಡ್ಡು ಮಾಡೋದು, ಆಯ್ತಾ? ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲರೂ ಫೋಕಸ್ ಇದ್ದು ಎಲ್ಲರೂ ಏನಾದ್ರು ಒಂದು ಕೆಲಸ ಮಾಡಿದ್ರೆ ಅವ್ರಿಗೆ ದುಡ್ಡು ಬರಲ್ಲ. ಅದಕ್ಕೆ ನಿಮ್ ಡಿಸ್ಟ್ರಾಕ್ಷನ್ ಮಾಡೋದಕ್ಕೋಸ್ಕರನೇ ಈ ತರ ರೀಲ್ಸ್ ತೆಗೆದಿರ್ತಾರೆ. ದಯವಿಟ್ಟು ಹೇಳ್ತೀನಿ, ಬಿಟ್ಬಿಟ್ರಿ ಆ ರೀಲ್ಸ್, ನಿಮ್ಮ ಕಾನ್ಸಂಟ್ರೇಷನ್ ಹಾಳು ಮಾಡ್ತಾ ಇದೆ. ಬರೀ ಮಾಡ್ಕೊಂಡು ಸ್ಟೇಟು ಸೆಂಟರ್ ಎರಡು ತಯಾರು ಮಾಡಿ. ಆಮೇಲೆ ಇನ್ನೊಂದು, ಕೆಲವರು ಭಾಳ ಆಟಿಟ್ಯೂಡ್, ನಾ ಆದ್ರೆ ಇದೇ ಆಗ್ತೀನಿ, ಅದಿಲ್ಲ ಚಿಕ್ಕ ಪುಟ್ಟದಾಗಲ್ಲ ಅಂತ ಆಟಿಟ್ಯೂಡ್ ಬೇಡ. ದಯವಿಟ್ಟು ಆ ಥರ ಮಾತಾಡಕ್ ಹೋಗ್ಬೇಡಿ. ಯಾವ್ದಾವ್ದು ಎಕ್ಸಾಮ್ ಸಿಗುತ್ತೆ ಅಟೆಂಡ್ ಮಾಡಿ, ಆದ್ರೆ ತಯಾರಿ ಹೆಂಗಿರ್ಬೇಕು, ಸಿಸ್ಟಮೆಟಿಕ್ ಆಗಿ ಮಾಡಬೇಕು. ಕಾಂಪಿಟೇಟಿವ್ ಎಕ್ಸಾಮ್ ಹೆಂಗಂದ್ರೆ ನನ್ನ ಪ್ರಕಾರ ಒಲಿಂಪಿಕ್ಸ್ ಅಲ್ಲಿ ಮೆಡಲ್ ಗೆದ್ದಂಗಿದು, ತಯಾರಿ ಹಂಗಿರ್ಬೇಕು. ಆಕ್ಚುಲಿ ಉತ್ತರ ಪ್ರದೇಶದಲ್ಲಿ ಮಾಧವ್ ಪಟ್ಟಿ ಅಂತ ಗ್ರಾಮ ಇದೆ. ಅದು ಒಂದು ಹಳ್ಳಿಲೇ ಸುಮಾರು ನಲವತ್ತೆಂಟು I S officer ಆಗಿದ್ದಾರೆ. ಕುಟುಂಬ ಅದು ಇರೋದೇ ಹಳ್ಳಿ ರೀ, ಒಂದು ನೂರು ಕುಟುಂಬನೂ ಇಲ್ಲ ಅಲ್ಲಿ. ಅಂತಂದ್ರೆ ನಲವತ್ತೆಂಟು I S officer ಇರೋ ಮನೇಲಿ ಎಲ್ಲರೂ ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದಾರೆ, ಎಲ್ಲರೂ ಎಲ್ಲರೂ ಸೆಟಲ್ಡ್. ಬಟ್ ಆ ಹಳ್ಳಿ ಮಾತ್ರ ಇಂಪ್ರೂವ್ ಆಗಿಲ್ಲ. ಅದನ್ನು ಕೊಟ್ಟಿದ್ರು ಆ ವಿಡಿಯೋದಲ್ಲಿ ನೋಡಿದೆ. ಯಾಕಂದ್ರೆ ಅವರೆಲ್ಲ ಬಿಟ್ಟು ಬಿಟ್ಟು ಹೊರಗೆ ಹೋಗ್ತಾರೆ, ಹಳ್ಳಿನ ಉದ್ಧಾರ ಮಾಡಿಲ್ಲ. ಸೊ ಯಾರೋ ಒಬ್ಬ ಆಗಿದ್ದಾನೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ, ಗೊತ್ತಿದೆ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಮೊದ್ಲು ಹೆಂಗಿತ್ತು ಅಂದ್ರೆ ಅವ್ರಿಗೆ ಬಡತನ ಜಾಸ್ತಿ ಇತ್ತು. ಅದಕ್ಕೆ ಅವರು ನಮ್ಗೆ ಈ ಸ್ಟೇಟ್ ಬಿಟ್ಟು ಹೋದ್ರೆ ಸಾಕಪ್ಪ ಅಂತ ಹೇಳಿ ಅವ್ರು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಬರ್ದು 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 ಹೊರಗೆ ಬರೋರು. ಅವ್ರ ತಯಾರಿ ಹೆಂಗಿತ್ತಂದ್ರೆ ಕಾಲೇಜಿಂದನೇ ನಡೀತಿತ್ತು ತಯಾರಿ. ನಮ್ದು ತಯಾರಿ ಹಂಗೆ ಇರಬೇಕು. ನಿಮಗೆ ಟಾರ್ಗೆಟ್ ನಿಮ್ಗೆ ಗೊತ್ತಿದೆ, ಈಗ ಆರು ತಿಂಗಳಲ್ಲಿ ಒಂದು ನೋಟಿಸ್ ಬರುತ್ತೆ, ಈಗಿಂದ ತಯಾರಿ ಇರ್ಬೇಕು ನಿಮ್ಗೆ. ಎಕ್ಸಾಮ್ ಇನ್ ಎರಡು ಮೂರು ತಿಂಗಳಿದ್ರೆ ಬರೇ ರಿವಿಷನ್ ಮಾಡ್ಬೇಕು. ನಾವೇನ್ ಮಾಡ್ತೀವಿ ಹೇಳ್ರಿ? ಹಾ, ಎಕ್ಸಾಮ್ ಗೊತ್ತಾಯ್ತಾ, ಈಗ ಸ್ಟಾರ್ಟ್ ಮಾಡ್ತೀವಿ ಓದಕ್ಕೆ. ನಾ ಹೇಳ್ತೀನಿ, ಆ ಥರ ಅಲ್ರಿ ಇದು. ನೀವೇನ್ ಅನ್ಕೋತೀರಿ? ಹಾ, ಆಮೇಲೆ ನೀವೇನ್ ಅನ್ಕೋತೀರಿ, ನಮ್ ಸೀನಿಯರ್ದೇ ಆಗಿಲ್ಲ, ಅವ್ನು.